ನಮಸ್ಕಾರ ಸ್ನೇಹಿತರೆ, ಬ್ರಾಯ್ಲರ್ ಕೋಳಿ ಸಾಕಾಣಿಕೆ ಮಾಹಿತಿಯ ವಿಡಿಯೋಗೆ ತಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಕಳೆದ ಬ್ಯಾಚಿನ ಮರಿಗಳು ಬೆಳೆದು ದೊಡ್ಡದಾಗಿ ಎಲ್ಲ ಸೇಲ್ ಔಟ್ ಆಗಿ ಹೋಗಿದೆ. ಆವಾಗ ಸೀಸನ್ ಆಗಿರೋದ್ರಿಂದ ಕೋಳಿಗಳು ಬೇಗ ಸೇಲ್ ಔಟ್ ಆಗಿದೆ. ಒಂದು ಮೂವತ್ತೇಳು ದಿನಕ್ಕೆ ಫುಲ್ಲು ಕೋಳಿಗಳು ಸೇಲ್ ಔಟ್ ಆಗಿ ಹೋಗಿದೆ. ಆ ಕಾರಣದಿಂದಾಗಿ ತುಂಬ ದಿನ ಗ್ಯಾಪ್ ಆಗಿತ್ತು, ಒಂದು twenty twenty five days gap ಆಗಿ ಇವಾಗ ಹೊಸ ಮರಿಗಳ ಆಗಮನವಾಗಿದೆ. ಸ್ನೇಹಿತರೆ, ಕಳೆದ ಬ್ಯಾಚಿನ ರಿಸಲ್ಟ್ ಹೇಗಿದೆ ಎನ್ನುವುದು ತುಂಬ ಜನರ ರಿಕ್ವೆಸ್ಟ್ ಆಗಿತ್ತು. ಅವರ ರಿಕ್ವೆಸ್ಟ್ ಮೇರೆಗೆ ಈ ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಈ ಕರಾವಳಿ ಭಾಗದಲ್ಲಿ ಅಂದರೆ ನಮ್ಮ ಉಡುಪಿ, ದಕ್ಷಿಣ ಕನ್ನಡ ಈ ಭಾಗದಲ್ಲಿ ಇಂಟಿಗ್ರೇಷನ್ ಫಾರ್ಮಿಂಗ್ ಸಿಸ್ಟಮಲ್ಲಿ ಕಂಪನಿಯವರು ಎಷ್ಟು ರೇಟನ್ನು ನೀಡ್ತಾರೆ ಅಂತಕ್ಕಂಥದ್ದು ನಾನು ಡೀಟೇಲ್ಸ್ ಆಗಿ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸಿಕೊಡ್ತೀನಿ. ಸ್ನೇಹಿತರೆ, ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ. ಮಧ್ಯದಲ್ಲಿ ನಾನು ಬಿಲ್ಲನ್ನು ಕೂಡ ನಾನು ಶೇರ್ ಮಾಡಿರ್ತೇನೆ, ಅದರಲ್ಲಿ ಡೀಟೇಲ್ಸ್ ಇರ್ತದೆ, ಅದನ್ನು ನೀವು ಚೆಕ್ ಮಾಡ್ಕೊಳ್ಬೋದು. ಹಾಗೆ ಸ್ನೇಹಿತರೆ, ಇಂಟಿಗ್ರೇಷನ್ ಫಾರ್ಮಿಂಗ್ ಸಿಸ್ಟಮ್ ಎಂತಕ್ಕಂಥದ್ದು ಇಲ್ಲಿ ರಿಸ್ಕ್ ಸ್ವಲ್ಪ ತುಂಬ ಕಡಿಮೆನೇ ಅಂತ ಹೇಳ್ಬೋದು ನಮ್ಮ ಕೋಳಿ ಸಾಕಾಣಿಕೆದಾರರಿಗೆ. ಯಾಕೆಂತ ಹೇಳಿದರೆ ಇಲ್ಲಿ ಮಾರ್ಕೆಟ್ ಮೇಲೆ ಇಂಟಿಗ್ರೇಷನ್ ಫಾರ್ಮರ್ಸು ಡಿಪೆಂಡ್ ಆಗಿರೋದಿಲ್ಲ. ಮಾರ್ಕೆಟಲ್ಲಿ ಅಪ್ ಡೌನು ತುಂಬ ಇರ್ತದೆ ಈ ಒಂದು ಬ್ರಾಯ್ಲರ್ ಕೋಳಿ ಸಾಕಾಣಿಕೆಯಲ್ಲಿ. ಅದರ ಪ್ರಭಾವ ನೇರಗಳ ನೇರವಾಗಿ ಕಂಪನಿಗಳ ಮೇಲೆ ಬೀಳ್ತದೆ. ಬಿಟ್ಟರೆ ಇಲ್ಲಿ ನಾವು ದುಡಿಯುವ ವರ್ಗ ಅಂತ ಹೇಳಿದರೆ ಫಾರ್ಮರ್ಸ್ ನಮ್ಮ ಮೇಲೆ ಆರ್ಥಿಕ ಹೊರೆ ಬೀಳುವುದಿಲ್ಲ. ಯಾಕೆಂತ ಹೇಳಿದರೆ ಇಲ್ಲಿ ನಾವು ನಮ್ಮ ಪರ್ಫಾರ್ಮೆನ್ಸ್ ಅಂತ ಹೇಳಿದರೆ ಕೋಳಿಗಳ ಬೆಳವಣಿಗೆಯ ಆಧಾರದ ಮೇಲೆ ನಮಗೆ ರೇಟನ್ನು ನೀಡ್ತಾ ಹೋಗ್ತಾರೆ. ಅಲ್ಲಿ ಮಾರ್ಕೆಟ್ ಕೊಲ್ಯಾಪ್ಸ್ ಆದರೂ ಕೂಡ ನಮಗೆ ಇಲ್ಲಿ ಪರ್ಫಾರ್ಮೆನ್ಸ್ ಹೇಗಿರ್ತದೆ ಮರಿಗಳದು ಅದರ ಮೇಲೆ ನಿಗದಿಯಾದಂಥ ರೇಟನ್ನು ಕೊಟ್ಟೇ ಕೊಡ್ತಾರೆ. ಅದರಲ್ಲಿ ಯಾವುದೇ ಥರವಾದಂಥ ಕಂಪನಿ ಕಡೆಯಿಂದ ಫಾರ್ಮರ್ಸಿಗೆ ಮೋಸವಾಗೋದಿಲ್ಲ ಅಂತ ಹೇಳ್ಬೋದು. ಸ್ನೇಹಿತರೆ, ಈ ಇಂಟಿಗ್ರೇಷನ್ ಸಿಸ್ಟಮ್ ಅಂದರೆ ಕಾಂಟ್ರಾಕ್ಟ್ ಫಾರ್ಮಿಂಗ್ ಸಿಸ್ಟಮಲ್ಲಿ ಫಾರ್ಮರ್ಸಿಗೆ ಲಾಸ್ ಆಗೋದು ಯಾವಾಗ ಅಂತ ಹೇಳಿದರೆ, ಎಲ್ಲಿಯಾದರೂ ರಿಸಲ್ಟ್ ಹೋಯಿತು ಅಂತ ಹೇಳಿದರೆ, ಏನಾದರೂ ಸಮಸ್ಯೆ, ಕಾಯಿಲೆ ಬಂದು ತುಂಬ ಮಾರ್ಟಿಲಿಟಿ ಆಗಿ ಅಥವಾ ತಿಂದಿರ್ತಕ್ಕಂಥ ಫೀಡಿಗೆ ಅದಕ್ಕನುಗುಣವಾದಂಥ ಬಾಡಿ ವೇಟ್ ಗ್ರೋತ್ ಸಿಕ್ಕಿಲ್ಲ ಅಂತ ಹೇಳಿದರೆ ಆ ಸಮಯದಲ್ಲಿ ನಮಗೆ ತುಂಬ ಕಡಿಮೆ ರೇಟ್ ಬೀಳುವಂಥ ಚಾನ್ಸಸ್ ಇರ್ತದೆ. ಹಾಗೆ ಸ್ನೇಹಿತರೆ, ಒಬ್ಬ ವ್ಯಕ್ತಿ ಆರರಿಂದ ಎಂಟು ಸಾವಿರ ಕೋಳಿ ಮರಿಗಳ ಸಾಕಾಣಿಕೆ ಉತ್ತಮ ರೀತಿಯಲ್ಲಿ ಸುಲಭವಾಗಿ ನಾವು ನಿರ್ವಹಿಸಿಕೊಂಡು ಹೋಗ್ಬೋದು. ಇನ್ನು ಎಂಟು ಸಾವಿರ ಮೇಲ್ಪಟ್ಟು ಕೋಳಿ ಸಾಕಾಣಿಕೆ ಮಾಡ್ತೀನಿ ಅಂತ ಹೇಳಿದರೆ ಇಲ್ಲಿ ಇನ್ನೊಬ್ಬರ ಅವಶ್ಯಕತೆ ತುಂಬ ಇರ್ತದೆ. ಒಬ್ಬರಿಂದ ನಿರ್ವಹಿಸಲು ತುಂಬ ಇದು ಕಷ್ಟ ಸಾಧ್ಯ. ಸ್ನೇಹಿತರೆ, ಒಬ್ಬ ವ್ಯಕ್ತಿ ಈ ಒಂದು ಐದರಿಂದ ಆರು ಸಾವಿರ ಕೋಳಿಗಳನ್ನು ಸಾಕಾಣಿಕೆ ಮಾಡುವಾಗ ದಿನಪೂರ್ತಿ ಕೋಳಿಗಳ ಆರೈಕೆಯಲ್ಲಿ ತೊಡಗಿಕೊಳ್ಳಬೇಕಾದಂಥ ಅವಶ್ಯಕತೆ ಇಲ್ಲ. ದಿನಕ್ಕೆ ಹೆಚ್ಚಂದರೆ ಒಂದು ನಾಲ್ಕು ಗಂಟೆ ಕೆಲಸ ಇರ್ತದೆ. ಆ ಉಳಿದ ಸಮಯ ನಾವು ಫ್ರೀಯಾಗಿ ಮನೆಯಲ್ಲಿ ಇರೋದ್ರಿಂದ, ಕೃಷಿ ಜಮೀನಿದ್ರೆ, ದುಡಿಯುವ ಮನಸ್ಸಿದ್ರೆ ನಾವು ಬೇರೆ ಉಪಕಸುಬನ್ನು ಮಾಡಿಕೊಂಡು ಅದರಿಂದ ಕೂಡ ಆರ್ಥಿಕವಾಗಿ ನಾವು ಸದೃಢರಾಗಬಹುದು. ಹಾಗೆಯೇ ಮುಖ್ಯವಾದ ವಿಷಯ ಏನಂತ ಹೇಳಿದರೆ, ಕೋಳಿಗಳ ಲಾಸ್ಟ್ ಬ್ಯಾಚಿನ ನನ್ನ ಪರ್ಫಾರ್ಮೆನ್ಸ್. ಇಲ್ಲಿ ಮುಖ್ಯವಾಗಿ ನಾವು ಗಮನಿಸಬೇಕಾದಂಥದ್ದು ಎರಡು, ಒಂದು ಎಫ್ ಸಿ ಆರ್ ಮತ್ತು body weight. F C R ಬಂದುಬಿಟ್ಟು ನನಗೆ ಮೂವತ್ತೇಳು ದಿನಕ್ಕೆ one point four seven F C R ಬಂದಿದೆ. ಹಾಗೆ ಎವರೇಜ್ ಬಾಡಿ ವೆಯ್ಟ್ ಬಂದಿತ್ತು ಟೂ ಪಾಯಿಂಟ್ ಒನ್ ಅಂತ ಹೇಳಿದರೆ ಎರಡು ಕೆ ಜಿ ನೂರು ಗ್ರಾಮಿಗೆ ಒಂದು ಒಂಬತ್ತು ಗ್ರಾಮ್ ಕಮ್ಮಿ.
ಎರಡು ಕೆ ಜಿ ತೊಂಬತ್ತೊಂದು ಗ್ರಾಮ್ ಪ್ರತಿ ಕೋಳಿ ನನಗೆ ಎವರೇಜ್ ಬಂದಿರತಕ್ಕಂಥದ್ದು. ಹಾಗೆ ಇನ್ನೊಂದು ಮುಖ್ಯವಾಗಿ ಇಲ್ಲಿ ಮಾರ್ಟೆಲಿಟಿ ಮಾರ್ಟೆಲಿಟಿ ಕೂಡ ಇಂಪಾರ್ಟೆಂಟ್ ಆಗ್ತದೆ. ನಮಗೆ ಇಲ್ಲಿ ರೇಟ್ ಉತ್ತಮವಾದಂಥ ರೇಟ್ ಬೀಳಬೇಕಂತ ಹೇಳಿದರೆ ಮಾರ್ಟೆಲಿಟಿ ಪರ್ಸೆಂಟೇಜ್ ತುಂಬ ಕಡಿಮೆ ಇರಬೇಕಾಗ್ತದೆ. ನನಗೆ ಇಲ್ಲಿ ಟೋಟಲ್ ಐದು ಸಾವಿರ ಮರಿಗಳಲ್ಲಿ ಮಾರ್ಟೆಲಿಟಿ ಇರ್ತಕ್ಕಂಥದ್ದು ಒಂದು ಟೂ ಪರ್ಸೆಂಟ್ ಅಂತೇಳಿದರೆ two percent one point nine eight percent ಅಂದರೆ ನೈಂಟಿ ನೈನ್ ಬರ್ಡ್ಸ್ ಮಾತ್ರ ನನಗೆ ಇಲ್ಲಿ ಮಾರ್ಟೆಲಿಟಿ ಮಾರ್ಟೆಲಿಟಿ ಆಗಿರುವಂಥದ್ದು. ಆ ಕಾರಣದಿಂದಾಗಿ ನಾವು ಇಲ್ಲಿ ನಮಗೆ ರಿಸಲ್ಟ್ ಮಾರ್ಟೆಲಿಟಿ ಎಷ್ಟು ಕಡಿಮೆ ಇರ್ತದೆ ಅಷ್ಟು ನಮಗೆ ಚೆನ್ನಾಗಿ ರಿಸಲ್ಟನ್ನು ಪಡೀಲಿಕ್ಕೆ ಸಾಧ್ಯ ಆಗ್ತದೆ. ಇವುಗಳಲ್ಲದೆ ಇನ್ನೊಂದು ಮುಖ್ಯವಾಗಿ ಮೆಡಿಸಿನ್ ಕಾಸ್ಟ್ ಎಂತಕ್ಕಂಥದ್ದು ತುಂಬ ಕಡಿಮೆ ಇರಬೇಕು. ನನಗೆ ಈ ಬ್ಯಾಚಲ್ಲಿ medicine cost twenty nine paise per K G. ಇಲ್ಲಿ ನಾನು ಲಿವರ್ ಟಾನಿಕ್ ಮತ್ತು ಒಂದು ಸಿ ಆರ್ ಡಿಗೆ ಮೆಡಿಸಿನ್ ಇವೆರಡನ್ನೇ ನಾನು ಯೂಸ್ ಮಾಡಿರ್ತಕ್ಕಂಥದ್ದು. ಇಲ್ಲಿ ಆ್ಯಂಟಿಬಯೋಟಿಕ್ ಆಗಲಿ ಯಾವುದೇ ಬೇರೆ ಸಪ್ಲಿಮೆಂಟ್ರಿ ಯಾವುದನ್ನು ಕೂಡ ನಾನು ಈ ಬ್ಯಾಚಲ್ಲಿ ಯೂಸ್ ಮಾಡಲಿಲ್ಲ. ಹಾಗಾಗಿ ತುಂಬ ಮೆಡಿಸಿನ್ ಕಾಸ್ಟ್ ತುಂಬ ಕಡಿಮೆ ಬಿದ್ದಿದೆ. ಇಲ್ಲಿ ಟ್ವೆಂಟಿ ನೈನ್ ಪೈಸೆಯಲ್ಲಿ ಲೈವ್ ವ್ಯಾಕ್ಸಿನ್ ಕೂಡ ಇನ್ಕ್ಲೂಡ್ ಆಗಿರ್ತದೆ. ಸ್ನೇಹಿತರೆ, ಇನ್ನು ಮುಖ್ಯವಾದ ವಿಷಯ ರೇಟ್ ವಿಷಯ. ಎಷ್ಟು ರೇಟ್ ಬಿದ್ದಿದೆ ಕೋಳಿ ಸಾಕಾಣಿಕೆ ಮಾಡಿದ್ದಕ್ಕೆ ಪರ್ ಕೆ ಜಿಗೆ ಅಂತಕ್ಕಂಥದ್ದು. ಇಲ್ಲಿ ten rupees seventy four paise per K G ನಮಗೆ ಕಂಪನಿಯವರು ನೀಡಿದ್ದಾರೆ. ಬೇರೆ ಬೇರೆ ಕಂಪನಿಯವರ ಮಾನದಂಡ ಬೇರೆ ಬೇರೆಯೇ ಇರ್ತದೆ. ನಮ್ಮ ಕಂಪನಿ, ನಾವು ಟೈಅಪ್ ಆಗಿರುವ ಕಂಪನಿಯಲ್ಲಿ ಎಫ್ ಸಿ ಆರನ್ನು ಗಣನೆಗೆ ತೆಗೆದುಕೊಂಡು ಕಾಸ್ಟ್ ಆಫ್ ಪ್ರೊಡಕ್ಷನ್ ಆಧಾರದಲ್ಲಿ ನಮಗೆ ರೇಟನ್ನು ಫಿಕ್ಸ್ ಮಾಡ್ತಾರೆ. ಕೆಲವೊಂದು ಬೇರೆ ಕಂಪನಿಯವರು ಬೇರೆ ಬೇರೆ ರೀತಿಯ ಮಾನದಂಡಗಳನ್ನು ಅಳವಡಿಕೆ ಮಾಡಿಕೊಂಡಿರ್ತಾರೆ. ಇನ್ನು ಉಳಿದಿರತಕ್ಕಂಥದ್ದು ಅಂದರೆ ಟೋಟಲ್ ಮೀಟ್ ಪ್ರೊಡಕ್ಷನ್ ಎಷ್ಟಾಗಿದೆ ಅದೆಲ್ಲ ಕಡೆ ಹಿಂದೆ ಶೇರ್ ಶೇರ್ ಮಾಡಿರ್ತಕ್ಕಂಥ ಬಿಲ್ಲಲ್ಲಿ ಇದೆ. ಬೇಕಾದವರು ನೋಡಿ ಚೆಕ್ ಮಾಡ್ಕೊಳ್ಬೋದು. ಏನಾದರೂ ಡೌಟ್ಸ್ ಇದ್ದರೆ ಮೆಸೇಜ್ ಮಾಡಿ ಕಮೆಂಟ್ ಬಾಕ್ಸಲ್ಲಿ, ಅದಕ್ಕೆ ಉತ್ತರಿಸ್ತೇನೆ. ಹಾಗೆ ಬೇರೆ ಬೇರೆ ಯಾರಾದರೂ ಫಾರ್ಮರ್ಸ್ ನೋಡ್ತಾಯಿದ್ರೆ ಬೇರೆ ನಿಮ್ಮ ಕಂಪ್ ನೀವು ಟೈಅಪ್ ಆಗಿರೋ ಕಂಪನಿಯಲ್ಲಿ ಯಾವ ಮಾನದಂಡದಲ್ಲಿ ರೇಟನ್ನು ಫಿಕ್ಸ್ ಮಾಡ್ತಾರೆ ಅಂತಕ್ಕಂಥದ್ದು ಸಾಧ್ಯವಾದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಇದಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ನನಗೆ ತಿಳಿಸಿ ಅಂತ ಹೇಳ್ತಾ ಮುಂದಿನ ಮತ್ತೊಂದು ವಿಡಿಯೋದಲ್ಲಿ ಭೇಟಿಯಾಗೋಣ. ಎಲ್ಲರಿಗೂ ಧನ್ಯವಾದಗಳು.